ಸರ್ಕಾರಿ ಸೌಲಭ್ಯ ಪಡೆಯಲು ಲಂಚ ಕೊಡಬೇಡಿ, ಕೇಳಿದರೆ ನನ್ನ ಗಮನಕ್ಕೆ ತನ್ನಿ: ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್. ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಪಡೆಯಲು ಅಧಿಕಾರಿಗಳಾಗಲಿ ಮಧ್ಯವರ್ತಿಗಳು ಸೇರಿದಂತೆ ಯಾರಿಗೂ ಒಂದು ರೂಪಾಯಿ ಲಂಚ ಕೊಡಬೇಡಿ. ಪಾರದರ್ಶಕತೆಯಿಂದ ಫಲಾನುಭವಿಗಳ ಆಯ್ಕೆ ಮಾಡಿ ಸೌಲಭ್ಯಗಳನ್ನು ಒದಗಿಸಲಾಗುತ್ತಿದ್ದು, ಯಾರೇ ಆಗಲಿ ಲಂಚ ಕೇಳಿದರೆ ಗಮನಕ್ಕೆ ತನ್ನಿ ಎಂದು ಶಾಸಕರಾದ ಡಾಕ್ಟರ್ ಕೊತ್ತೂರು ಜಿ ಮಂಜುನಾಥ್ ತಿಳಿಸಿದರು. ನಗರದ ಶಾಸಕರ ಕಚೇರಿ ಬಳಿ ಸೋಮವಾರ ಮಧ್ಯಾಹ್ನ ಮೂರು ಮೂವತ್ತರ ಸಮಯದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕರ್ನಾಟಕ ಆದಿಜಾಂಬವ ಹಾಗೂ ಕರ್ನಾಟಕ ಬೋವಿ ಅಭಿವೃದ್ಧಿ ನಿಗಮಗಳ ವತಿಯಿಂದ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡು ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಗಂಗಾ ಕಲ್ಯಾಣ ಯೋಜನೆಯಡಿ ಕೋಲಾರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ನಲವತ್ತೆಂಟು ಫಲಾನುಭವಿಗಳ ಕೊಳವೆ ಬಾವಿಗಳಿಗೆ ಪಂಪ್, ಮೋಟಾರು ಹಾಗೂ ಇತರೆ ಪೂರಕ ಸಾಮಗ್ರಿಗಳನ್ನು ವಿತರಿಸಿ ಮಾತನಾಡಿದ ಅವರು, ಬಡವರು ಸರ್ಕಾರದ ಸೌಲಭ್ಯಗಳ ಸದುಪಯೋಗ ಪಡಿಸಿಕೊಳ್ಳಬೇಕು. ನಿಮ್ಮ ಜೀವನ ನಿರ್ವಹಣೆಗೆ ಈ ಸೌಲಭ್ಯಗಳು ಬಳಕೆಯಾಗಬೇಕು. ಆವಾಗ ಮಾತ್ರವೇ ಸೌಲಭ್ಯ ಕೊಟ್ಟಿದ್ದು ಸಾರ್ಥಕವಾಗುತ್ತದೆ ಎಂದರು.
ಮಕ್ಕಳ ಜೀವಂತರ ಸರ್.
ಅಲ್ಲ, ಯಾವಾಗ ಬರ್ತಾರೆ ಹೇಳಕ್ಕಾಗಲ್ಲ. ಮಾರಾಕಿದ್ರೆ ಮತ್ತೆ ಕಟ್ಟಬೇಕು, ವಾಪಸ್ ಕಟ್ಟಬೇಕು.
ಎಲ್ಲ ಪಂಪು ಮೋಟ್ರುಗಳು ಎಲ್ಲ ಬೋರ್ಡ್ ನೋಡಿ, ಹತ್ತೊಂಬತ್ತು ಹದಿನೆಂಟು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತೊಂದು ಇಪ್ಪತ್ತೆರಡು, ಇಲ್ಲೂ ಇಪ್ಪತ್ತೆರಡು ಇಪ್ಪತ್ತು ಅಂದ್ರೆ ಹದಿನೆಂಟಿಂದ ಇಲ್ಲಿವರೆಗೂ ಬ್ಯಾಲೆನ್ಸ್ ಇದಾವೆ. ಎಲ್ಲಿಂದ? ಹದಿನೆಂಟಿಂದ ರಮಣ ಹದಿನೆಂಟು ಆದಿ ಜಾಂಬು ಅಂತದೂ ಬ್ಯಾಲೆನ್ಸ್ ಇದೆ. ಹಾ, ಅದು ಜಾಂಬು ಅದು ಅದೂ ಬ್ಯಾಲೆನ್ಸ್ ಇದೆ. ಇಲ್ಲ ನಿನಗೆ ಹೇಳ್ದೆ ಅದನ್ನ, ನಿನಗೆ ಕೊಟ್ಟರು ಪೂಜಾರಿ ಕೊಟ್ಟಿಲ್ಲ ಅಂತ. ಇವಾಗ ದೇವರು ಕೊಡ್ತಾರೆ, ಪೂಜಾರಿನೂ ಕೊಡ್ತಾರೆ. ಅಂದ್ರೆ ಸಿದ್ದರಾಮಣ್ಣ ಅವರು ಕೊಡ್ತಾರೆ, ಕೊತ್ತೂರು ಮಂಜುನು ಕೊಡ್ತಾರೆ, ಅನಿಲ್ ಅಣ್ಣವರು ಕೊಡ್ತಾರೆ. ನಮ್ಮ ಇನ್ನ ಎಂ ಎಲ್ ಸಿಗಳು ನಮ್ಮ ನಜೀರ್ ಅಣ್ಣವರು, ಗೋವಿಂದರಾಜ್ ಅಣ್ಣವರು, ನಮ್ಮ ಎಂ ಪಿ ಅವರು, ಅವರು ಎಲ್ಲರೂ ಈ ವಿಚಾರದಲ್ಲಿ ಒಗ್ಗಟ್ಟಾಗಿದ್ದೀವಿ. ಬಡವರಿಗೆ ಸೇರುವಂತ ಸವಲತ್ತುಗಳನ್ನ ಸೇರಿಸಬೇಕು ಅನ್ನೋದು ಇದು. ಇವತ್ತು ಇಂಥ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ, ಸ್ಟೇಜಲ್ಲಿ ಹಾಕ್ಬಾರ್ದು ಇದಕ್ಕೆ. ಯಾಕಂದ್ರೆ ಇದು ಬಡವರು ಕೊಡುವಂಥ ಕಾರ್ಯಕ್ರಮಕ್ಕೆ ಸ್ಟೇಜು ಸ್ಪೀಚ್ಗಳು ಇದೆಲ್ಲ ಯಾರು ಇರಬಾರ್ದು. ಈ ಬಂದಾಗಲೂ ತೋರಿಸ್ಕೊಳ್ಳೋರ್ಗೆ ಮಾತ್ರ ಅದು ಬೇಕಾಗ, ನಾವು ತೋರಿಸ್ಕೊಳ್ಳೋದೇನು ಬೇಕಾಗಿಲ್ಲ. ಇವತ್ತು ನಮ್ಮ ಹನುಮಂತಣ್ಣು, ಮುನಿಯಂಕಣ್ಣು, ನಮ್ಮ ಎಮ್ ಎಲ್ ಸಿ ಅನಿಲ್ ಅಣ್ಣ ಅವರು ಇದ್ದಾರೆ, ಎಲ್ಲ ನಮ್ಮ ನಾಯಕರೆಲ್ಲರೂ ಬಂದಿದ್ದೀರಾ, ನೀವೆಲ್ಲರೂ ಇದ್ದೀರಾ. ಇವತ್ತು ಬಡವರಿಗೆ ಬೋರ್ ಹಾಕಿ ಹದಿನೆಂಟರಲ್ಲಿ ಹಾಕಿರೋ ಬೋರು ಇದೆಯೋ ಇಲ್ವೋನು ಗೊತ್ತಿಲ್ಲ. ಅದು ಪಾಪ ಅದು ನೀರಿದೆಯೋ ಇಲ್ವೋ ಗೊತ್ತಿಲ್ಲ. ಅವಾಗೇನೋ ನೀರು ಬಿದ್ದಿರ್ಬೋದು ಅವ್ರಿಗೆ, ಇವತ್ತು ಇದೆಯೋ ಇಲ್ವೋ ಗೊತ್ತಿಲ್ಲ. ಕರೆಂಟ್ ಟ್ರಾನ್ಸ್ಫಾರ್ಮ್ ಕೊಟ್ಟಿರ್ತಾರೆ, ಬೋರು ಮೋಟರ್ ಪಂಪು ಮೋಟರ್ ಇರೋದಿಲ್ಲ. ಆ ಥರ ಎಷ್ಟೋ ಜನಕ್ಕೆ ಅನ್ಯಾಯ ಆಗೋಗ್ಬಿಡ. ಆವತ್ತು ಆತನಿಗೆ ಏನಾದ್ರು ಹಾಕಿದ್ರೆ, ಆ ಬೋರ್ಗೆ ಮೋಟ್ರ್ ಹಾಕಿದ್ರೆ ಇವಾಗ ಈ ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ಟೊಮೊಟೊ ಹೋಯ್ತು ರೇಟ್ ಒಂದು ಈ ಕೊರೋನಾ ಆದ್ಮೇಲೆ. ಆ ಟೈಮಲ್ಲಿ ಏನಾದ್ರೂ ಅದನ್ನ ಬೆಳೆ ಸಿಕ್ಬಿಟ್ಟಿದ್ರೆ ಅದನ್ನು ಕೋಟ್ಯಾಧಿಪತಿ ಆಗೋಗ್ಬಿಡ್ತಾ ಇದ್ದ. ಕರೆಕ್ಟಾ ಇಲ್ವಾ? ಅಂದ್ರೆ ಆ ರೀತಿಯಲ್ಲಿ ಅನ್ಯಾಯ ಆಗಿರೋದ್ರಿಂದ ಆ ರೀತಿಯಲ್ಲಿ ಆಗಬಾರ್ದು. ಪಂಪು ಪಂಪ್ ಯಾವುದು, ಮೋಟ್ರ್ ಯಾವುದು, ಪೈಪುಗಳು ಯಾವು, ಕೇಬಲ್ ಯಾವುದು, ಪ್ಯಾನಲ್ ಬೋರ್ಡ್ ಯಾವುದು, ಯಾಕಾಗಿ ಜನಗಳಿಗೆ ಗೊತ್ತಾಗ್ಬೇಕು, ನೋಡ್ಬೇಕು, ಅವ್ರು ಕಣ್ಣಾರೆ ನೋಡ್ಬೇಕು, ಕಣ್ಣಾರೆ ನೋಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲೋ ಕೊಡೋ ಜಾಗದಲ್ಲಿ ಯಾರೋ ಒಂದು ಲೀಡರ್ ಒಂದ್ ಎರಡು ಪೈಪ್ ಎತ್ಕೊಂಡು ಹೋಗ್ಬಿಡೋದು, ಒಂದಷ್ಟು ಕೇಬಲ್ ಎತ್ಕೊಂಡು ಹೋಗ್ಬೋದು, ಇವೆಲ್ಲ ನಡೆದವೆ, ನಾವು ಕಣ್ಣಾರೆ ನೋಡಿದೀವಿ. ನಾನು ಒಂದು ಐದು ವರ್ಷ ಎಮ್ ಎಲ್ ಎ ಇದ್ದು ಇವಾಗ ಬಂದಿರೋನು, ಇದೆಲ್ಲ ಕಣ್ಣಾರೆ ನಾವು ನೋಡಿದೀವಿ. ಆದ್ರಿಂದ ನಾವೆಲ್ಲ ಪಬ್ಲಿಕ್ ಆಗಿಟ್ಟು ಪಬ್ಲಿಕ್ ಜನಗಳು ನೋಡೋ ಥರ ಕೊಟ್ರೆ ಒಳ್ಳೇದಿರುತ್ತೆ ಅಂತ ಆ ಆ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಆಗಮಿಸಿದ್ದೀರಾ, ಫಲಾನುಭವಿಗಳೆಲ್ಲರೂ ಆಗಮ್- ಆಗಮಿಸಿದ್ದೀರಾ. ತಗೊಂಡೋಗಿ ಕ್ಲೀನಾಗಿ ಮೋಟರ್ ಬಿಟ್ಕೊಂಡು, ಕರೆಂಟ್ ಎಲ್ಲ ಆಲ್ರೆಡಿ ಬಂದಿರುತ್ತೆ. ಇದಕ್ಕೆಲ್ಲ ಕೆಲವರಿಗೆ ಬಂದ್ಬಿಟ್ಟು ಹತ್ತೊಂಬತ್ತು ಬಂದಿರುತ್ತೆ. ಈ ಮೋಟರ್ ಬಿಟ್ಕೊಂಡು ಕನೆಕ್ಷನ್ ಕೊಟ್ಕೊಳ್ಳೋದು ಅಷ್ಟೇ. ಖಂಡಿತವಾಗ್ಲೂ ಅದೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಈ ಪಂಪು ಮೋಟ್ರು ಶ್ರದ್ಧವಾಗಿ ಎತ್ಕೊಂಡೋಗಿ ನೀವು ಬೋರಲ್ಲೇ ಬಿಟ್ಕೊಂಡು ನೀವೇ ಉಪಯೋಗಿಸ್ಕೊಳ್ಳಿ. ದಯವಿಟ್ಟು ಏನು ದುರುಪಯೋಗ ಮಾಡ್ಕೋಬಾರ್ದು ಯಾರು. ನಿಮ್ಮ ಜೀವನಕ್ಕಾಗಿ, ನೀವು ಬದುಕೋಕ್ಕೋಸ್ಕರ ಸರ್ಕಾರ ಈ ಸವಲತ್ತುಗಳೆಲ್ಲ ಕೊಡ್ತಾ ಇರೋದು. ಆದ್ರಿಂದ ಇದನ್ನೆಲ್ಲ ನೀವು ತಗೋಬೇಕು ಅಂತ ನಿಮ್ಗೆ ಹೇಳ್ತಾ, ಮುಂದಿನ ದಿನಗಳಲ್ಲಿ ಏನು ಬ್ಯಾಲೆನ್ಸ್ ಇದೆಯೋ, ಈ ಬ್ಯಾಲೆನ್ಸ್ ಇರೋದನ್ನ ನಾವು ಹೋಗಿ ಅದನ್ನ ಮಾತಾಡಿ ಅದನ್ನ ಕ್ಲಿಯರ್ ಮಾಡ್ಕೊಂಡ್ ಬರ್ತೀವಿ.